ಅದು ಒಂದು ಸಂದೇಶ. ಜೊತೆಗಿದ್ರೆ ಏಕತೆ ಏಳು, ಅನೈಕ್ಯತೆ ಬೀಳು. ಅದೆಲ್ಲದಕ್ಕಿಂತ ಈ ಹಂಪಿ ಒಂದು ಪಾಠ. ಯಾವ ರೀತಿಯಲ್ಲಿ ಪಾಠ? ಅಲ್ಲಿ ನೋಡ್ತಿರಲ್ಲ, ಆ ಕಲ್ಲಿನ ರಥ ಇರ್ಬೋದು, ಆ ಬೇರೆ ಬೇರೆ ಇಲ್ಲಿ ನೋಡುವಂತಹ ಶಿಲೆಗಳು ಎಲ್ಲವೂ ಏನ್ ಆಕಾಶದಿಂದ ಬಿತ್ತೇನೋ, ಎಲ್ಲವೂ ಒಬ್ಬ ಶಿಲ್ಪಿ ಗಮನದಿಂದ ಕೆತ್ತಿರೋದು. ಹಾಗಾಗಿ ಅದು ಶಿಲೆಯಾಗಲಿ ನಿಮ್ಮ ಜೀವನವಾಗ್ಲಿ ಗಮನದಿಂದ ಕೆತ್ತಬೇಕು, ಗಮನದಿಂದ ಕೆತ್ತಬೇಕು. ಸುಮ್ಮನೆ ಯೋಚನೆ ಮಾಡಿ ನೋಡಿ, ಆ ಕಲ್ಲಿನ ರಥ ಹೇಗಾಯ್ತು, ಎಷ್ಟು ಸಾವಿರ ಏಟುಗಳನ್ನ ತಿಂದು ಅದು ಕಲ್ಲಿನ ರಥ ಆಗಿದೆ. ಹಾಗಾಗಿ ಏಟು, ಅವಮಾನ, ಕಾಲೆಳೆಯೋರು ಎಲ್ಲ ನಡೀತಾ ಇರುತ್ತೆ. ಅದನ್ನೆಲ್ಲ ದಾಟಿ ತಾಳ್ಮೆಯಿಂದ ಇದ್ರೆ ಒಂದಲ್ಲ ಒಂದು ದಿನ ಆ ಕಲ್ಲಿನ ರಥದಷ್ಟೇ ಶ್ರೇಷ್ಠವಾದ ಒಂದು ಶಿಲೆಯಾಗುತ್ತೆ ನಿಮ್ಮ ಜೀವನ. ಆ ಶಿಲ್ಪಿಗೆ ಇದ್ದಂತ ಗಮನ, ಆ ಕಲ್ಲಿಗೆ ಇದ್ದಂತ ಸಹನೆ ನಿಮ್ದಾಗ್ಲಿ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಈ ಹಂಪಿ ಉತ್ಸವದ ಅಭಿನಂದನೆಗಳು. ಏನ್ ಚಂದ ಇದೆ ಗೊತ್ತೇನ್ರಿ ಇಲ್ಲಿಂದ ನೋಡಕ್ಕೆ, ಏನ್ ಅದ್ಭುತವಾಗಿದೆ ಗೊತ್ತೇನು. ಜನಸಾಗರ ಅಂದ್ರೆ ಇದು. ನಾವೆಲ್ಲ ಚಿಕ್ಕವರಾಗಿದ್ದಾಗ ನಮ್ ಹಿರಿಯರು ಹೇಳೋರು, ಇಂದ್ರ ಇದಲ್ಲ ಅವನು ದೇವರಿಗೆಲ್ಲ ಹೆಡ್ಡು, ಅವನಿಗೆ ಸಾವಿರ ಕಣ್ಣುಗಳಂತೆ ಇಂದ್ರನಿಗೆ. ಎಲ್ಲ ಕಡೆ ನೋಡ್ಕೋಬೇಕಲ್ಲ, ಪ್ರಪಂಚದ ಎಲ್ಲಾ ಕಡೆ ನೋಡ್ಕೋಬೇಕಲ್ಲ, ಸಾವಿರ ಕಣ್ಣುಗಳು ಅಂತ. ಆಗ ನಮ್ಮ ಹಿರಿಯರು ಹೇಳೋರು, ನಮ್ಮೆಲ್ರಿಗೂ ಇಂದ್ರಂತರ ಸಾವಿರ ಕಣ್ಣುಗಳಿರ್ಬೇಕು, ಯಾಕಂದ್ರೆ ಹಂಪಿ ಅಂತ ಸುಂದರವಾದ ಜಾಗವನ್ನ ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ, ಸಾವಿರ ಕಣ್ಣುಗಳು ಬೇಕು ಅಂತ. ಸಹಸ್ರ ನಯನವಾಗಿರ್ಬೇಕು ನಾವು. ಹಂಪಿ ಅಂದ್ರೇನೆ ಸೌಂದರ್ಯ. ಅಂತ ಒಂದು ಸುಂದರವಾದ ಜಾಗದಲ್ಲಿ ಇಲ್ಲಿ ಈಗ ಲಕ್ಷಾಂತರ ಕನ್ನಡರ ಕನ್ನಡಿಗರ ಕಣ್ಣು ಕಾಣ್ತಾ ಇದೆಯಲ್ಲ, ಇದಕ್ಕಿಂತ ಅದ್ಭುತವಾದ ದೃಶ್ಯ ಏನಿರುತ್ತೆ ಹೇಳಿ. ಅಲ್ಲಿ ಹಿಂದೆ ಹಂಪಿ ಒಂದು ಸೌಂದರ್ಯ ಅಂದ್ರೆ ನೀವೆಲ್ಲ ಇಷ್ಟು ದೊಡ್ಡ ರೀತಿಯಲ್ಲಿ ಇಲ್ಲಿ ಸೇರಿದಿರಲ್ಲ, ಅದು ಅಷ್ಟೇ ಸೌಂದರ್ಯ. ಆ ಸೌಂದರ್ಯನ ಈ ಸೌಂದರ್ಯ ಕೈ ಕುಲುಕ್ದಾಗಿದೆ. ಎಂತ ಎಂತ ಅದ್ಭುತವಾದಂತ ಸಮಾರಂಭ ಇದು ಜಮೀರ್ ಸರ್, ಎಂತ ಅದ್ಭುತವಾದ ಸಮಾರಂಭ. ಅಲ್ಲಿ ಬೆಂಗಳೂರಲ್ಲಿ ನ್ಯಾಷನಲ್ ಕಾಲೇಜಿಂದ ಲಾಲ್ ಬಾಗ್ ಒಂದು ಫ್ಲೈಓವರ್, ಲಾಲ್ ಬಾಗ್ ಇಂದ ಕಬ್ಬನ್ ಪಾರ್ಕ್ ಕಡೆ ಇನ್ನೊಂದು ಫ್ಲೈಓವರ್, ಆತರ ಈ ಸಮಾರಂಭ ಇದೆಯಲ್ಲ ಅದು ಟ್ವೆಂಟಿ ಟ್ವೆಂಟಿ ಫೈವ್ಗೂ ಹದಿನೈದನೇ ಹದಿನಾಲ್ಕನೇ ಶತಮಾನಕ್ಕೂ ಒಂದು ಫ್ಲೈಓವರ್ ಸರ್ ಇದು.
ಅಂದು ಇಂದು ಎಂದು ಕನ್ನಡಿಗರು ಶ್ರೇಷ್ಠರು ಅಂತ ಸಾಬೀತು ಮಾಡುವಂತ ಸಮಾರಂಭ ಈ ಹಂಪಿ ಉತ್ಸವ. ಇದನ್ನ ಅದ್ಭುತವಾಗಿ ಆಯೋಜನೆ ಮಾಡಿದಿರಾ. ಅಲ್ಲ, ಸುಮ್ನೆ ಯೋಚನೆ ಮಾಡಿ ನೋಡಿ, ಇದು ಎಂತ ಜಾಗದಲ್ಲಿ ಇದೀವಿ ನಾವು ಅಂತ. ನಾನ್ ಫ್ಲೈಓವರ್ ಅಂತ ಸೇತುವೆ ಅಂತ ಯಾಕೆ ಹೇಳಿದೆ ಅಂದ್ರೆ, ಸುಮ್ನೆ ಕಲ್ಪಿಸ್ಕೊಂಡು ನೋಡಿ. ಇಲ್ಲ ಹುಡುಗ ಇದೆ ನೋಡಿ, ಹತ್ತು ವರ್ಷ ಇರ್ಬೋದು, ಅವನ್ ಮೊಬೈಲ್ ಅಲ್ಲಿ ನನ್ನ ರೆಕಾರ್ಡ್ ಮಾಡ್ತೀಯಾನೆ. ಅದೇ ಜಾಗದಲ್ಲಿ ಅದೇ ವಯಸ್ಸಿನ ಒಬ್ಬ ಹುಡುಗ ಒಂದು ಕಾಲದಲ್ಲಿ ಇದೇ ಜಾಗದಲ್ಲಿ ಕತ್ತಿ ವರಿಸೆ ಕಲಿತಾ ಇದ್ದ. ಯಾರು? ಕೃಷ್ಣದೇವರಾಯ. ಅಲ್ಲಿ ಜಮೀರ್ ಸಾರು, ಶಿವರಾಜ್ ಸಾರು ಮಾತಾಡ್ತಿದಾರಲ್ಲ, ಅದೇ ಜಾಗದಲ್ಲಿ ಒಂದು ಕಾಲದಲ್ಲಿ ತಿಮ್ಮರಸು ಕೃಷ್ಣದೇವರಾಯ ಚರ್ಚೆ ಮಾಡ್ತಿರ್ಬಹುದು, ಯಾರಿಗ್ ಗೊತ್ತು? ಅಲ್ಲಿ ಪ್ರೇಮ ಅವರು ಪೂಜಾ ಗಾಂಧಿ ಕೂತಿದಾರಲ್ಲ, ಅದೇ ಜಾಗದಲ್ಲಿ ಮಹಾರಾಣಿಯರು ಓಡಾಡ್ತಿದ್ರು. ಅಲ್ಲಿ ನಿಮ್ಮ ಕಾರು ಬೈಕ್ ಎಲ್ಲ ಪಾರ್ಕ್ ಮಾಡಿದಿರಲ್ಲ ಸಾರ್, ಅದೇ ಜಾಗದಲ್ಲಿ ಆನೆಗಳು ಕುದುರೆಗಳು ವಿಶ್ರಾಂತಿ ಪಡಿತಿದ್ವು. ಅಂತ ಜಾಗ ರೀ ಇದು, ಸಾಧಾರಣ ಜಾಗ ಅಲ್ಲ. ನೀವು ಸಾಧಾರಣರಲ್ಲ. ಇಂಥ ಅದ್ಭುತವಾದಂತ ಹಿನ್ನೆಲೆ ಇರುವಂತ ಹಂಪಿಯ ಜನ ನೀವು. ಅದು ನನಗೆ ಬರ್ತಿರ್ಬೇಕಾದ್ರೆ ಅನ್ನಿಸ್ತಾ ಇತ್ತು. ಈಗ ನಾನೆಲ್ಲ ಮೊಬೈಲ್ ಅಲ್ಲಿ ಆಪ್ ಅಲ್ಲಿ ಅಮೆಝಾನ್ ಅಂತ ಆರ್ಡರ್ ಮಾಡ್ತೀವಲ್ಲ ಸರ್, ಏನ್ ಬೇಕಾದ್ರೂ ಆರ್ಡರ್ ಮಾಡ್ಬಿಡ್ತೀವಿ. ಅಮೆಝಾನ್ ಗ್ಲೋಬಲ್ ಮಾರ್ಕೆಟ್ ಪ್ಲೇಸ್ ಅಂತಾರಲ್ಲ, ಒಂದ್ ಕಾಲದಲ್ಲಿ ಇದೇ ಜಾಗದಲ್ಲಿ ಫುಟ್ಪಾತ್ ಅಲ್ಲಿ ಚಿನ್ನ ವಜ್ರ ವೈಡೂರ್ಯ ಮಾರ್ತಿದ್ರಂತೆ. ಅದು ಏನೋ ಇಷ್ಟೇ ಇಷ್ಟು ಮಾಣಿಕ್ಯ ಅಲ್ಲ, ಮುಷ್ಟಿಯಷ್ಟು ಸೈಸು ಮಾಣಿಕ್ಯ. ಈ ಹೂ ಮಾರ್ತಿರಲ್ಲ ಬುಟ್ಟಿಯಲ್ಲಿ, ಅದರಲ್ಲಿ ವಜ್ರಗಳನ್ನ ಮಾರೋರಂತೆ. ಅಂತ ಜಾಗ ಹಂಪಿ. ಹಾಗಾಗಿ ಆ ಕಾಲದ ಅಮೆಜಾನ್ ಹಂಪಿ ಸರ್. ಈ ಕಾಲದಲ್ಲಿ ಮೊಬೈಲ್ ಅಲ್ಲಿ ಯೂಟ್ಯೂಬ್ ಮ್ಯೂಸಿಕ್, ಸ್ಪಾಟಿಫೈ, ಟಿವಿಯಲ್ಲಿ ನೋಡ್ತಿರಲ್ಲ ಸರಿಗಮಪ ಕಾರ್ಯಕ್ರಮ, ಶ್ರೇಷ್ಠ ಗಾಯಕರು ಗಾಯಕರು ಹಾಡೋದು. ಆ ಕಾಲದಲ್ಲಿ ಮನುಷ್ಯರಲ್ಲ, ಸ್ತಂಭಗಳು ಸರಿಗಮಪ ಅಂತ ಹಾಡಿದ್ದು ಹಂಪಿಯಲ್ಲಿ. ಆ ಕಾಲದ ಸ್ಪಾಟಿಫೈ, ಆ ಕಾಲದ ಯೂಟ್ಯೂಬ್ ಮ್ಯೂಸಿಕ್ ಹಂಪಿ. ಈಗ ನಾವೆಲ್ಲ ಸೆಲೆಬ್ರಿಟೀಸು ಕೋಟ್ಯಾಂತರ ರೂಪಾಯಿ ಕಾರ್ ತಗೊಂಡು ಸೆಲ್ಫಿ ತಗೊಂಡು ಹಾಕ್ತಿವಿ. ಅದು ಡಿಪ್ರಿಸಿಯೇಷನ್ ಆಗಿ ಟೆನ್ ಪರ್ಸೆಂಟ್ ಹದಿನೈದು ವರ್ಷದಲ್ಲಿ ಗುಜರಿ ಸೇರ್ಬಿಡುತ್ತೆ. ಆದ್ರೆ ಐನೂರು ವರ್ಷಗಳಿಂದ ಇಲ್ಲೊಂದು ವಾಹನ ಇದೆ, ಈಗಲೂ ಜನ ಸೆಲ್ಫಿ ತಗೊಂಡು ಹಾಕ್ತಾರೆ. ನಿಮ್ಮ ಊರಿನ ಕಲ್ಲಿನ ರಥ, ಅದಕ್ಕಿಂತ ವಾಹನ ಇದೆಯೇನ್ರಿ? ಹಾಗಾಗಿ ಆ ಕಾಲದ ಅಮೆಜಾನ್, ಆ ಕಾಲದ ಸ್ಪಾಟಿಫೈ, ಆ ಕಾಲದ ಬಿ ಎಂ ಡಬ್ಲ್ಯೂ, ಬೆನ್ಸ್ ಎಲ್ಲ ಹಂಪಿ. ಏನ್ ನೋಡಿ ಎಂತ ಅದ್ಭುತ.
ಆ ಕಾಲ ಈ ಕಾಲನ ನಾವು ಕಂಪೇರ್ ಮಾಡ್ಲೇಬಾರ್ದು, ಮಾಡೋದು ಬಹಳ ಕಷ್ಟ. ಯಾಕಂದ್ರೆ ಈ ಕಾಲದ ಸಾಧಾರಣ ಶ್ರೀ ಸಾಮಾನ್ಯರಿಗೆ ಇರುವಂತ ಅನುಕೂಲ ಆ ಕಾಲದ ರಾಜರಿಗೂ ಇರ್ಲಿಲ್ಲ ಅನ್ನೋದೇ ಸತ್ಯ. ಆ ಕಾಲದಲ್ಲಿ ಪಾರಿವಾಳದಲ್ಲಿ ಏನಾದ್ರು ಮೆಸೇಜ್ ಕಳಿಸ್ಬೇಕು, ರಾಜ ರಾಣಿಗೆ ಮೆಸೇಜ್ ಕಳಿಸ್ಬೇಕು ಅಂದ್ರೆ ಬರೆದು ಪಾರಿವಾಳ ಕಟ್ ಕಳಿಸ್ಬಿಡೋನು. ಅದು ಮಧ್ಯದಲ್ಲಿ ಪಾರಿವಾಳ ಇನ್ನೊಂದು ಹೆಣ್ ಪಾರಿವಾಳ ನೋಡಿದ್ರೆ ಅದೆಲ್ಲ ಹೊಟ್ಟೋಗೋದು ಡುವೆಟ್ಗೆ. ಆದ್ರೆ ನೀವು ನಿಮ್ಮ ಗರ್ಲ್ ಫ್ರೆಂಡ್ಗೆ ಅಮೆರಿಕಾಲಿದ್ರು ಒಂದು ಸೆಕೆಂಡ್ ಅಲ್ಲಿ ಎಸ್ ಎಂ ಎಸ್ ಕಳಿಸ್ತೀರಲ್ವಾ? ಹಾ, ಮಹಾಕುಂಭಕ್ಕೆ ಹೋಗ್ಬೇಕು ಅಂದ್ರೆ ಆ ಕಾಲದಲ್ಲಿ ಮೂರ್ ತಿಂಗಳಾಗೋದು. ಈಗ ಒಂದ್ ದಿನದಲ್ಲಿ ಹೋಗ್ಬಿಟ್ಟು ಅಲ್ಲಿ ಕಾಶಿ, ಪ್ರಯಾಗ್ರಾಜ್, ಅಯೋಧ್ಯೆ ಎಲ್ಲ ನೋಡ್ ಬಂದ್ಬಿಡ್ತೀರಾ ನೀವು. ಹಾಗಾಗಿ ಈ ಕಾಲದ ಶ್ರೀ ಸಾಮಾನ್ಯರಿಗೆ ಇರುವಂತ ಅನುಕೂಲಗಳು ಆ ಕಾಲದ ರಾಜರಿಗೂ ಇರಲಿಲ್ಲ. ಹಾಗಾಗಿ ಏನೇ ಸಾಧನೆ ಇದ್ರೂ ಆ ಸಾಧನೆಯನ್ನ ಆ ಕಾಲಘಟ್ಟದ ಫ್ರೇಮಲ್ಲೇ ನಾವು ಯೋಚನೆ ಮಾಡಬೇಕು. ಆ ತರ ಯೋಚನೆ ಮಾಡಿದ್ರೆ ಎಂತ ಅದ್ಭುತವಾದ ಸಾಹಸ ರೀ, ಎಂತ ಇತಿಹಾಸ ರೀ ಅದು. ವಿಜಯನಗರ ನಮ್ಮ ಭಾರತದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರಿಬೇಕಾಗಿರುವ ಒಂದು ಇತಿಹಾಸ ಅಂದ್ರೆ ಅದು ನಿಮ್ಮೂರಿನ ವಿಜಯನಗರ ಸಾಮ್ರಾಜ್ಯದ ಇತಿಹಾಸ. ಹಾಗಾಗಿ ಈ ಸಮಾರಂಭ ಅನ್ನೋದು ಬರೀ ಒಂದು ಉತ್ಸವ ಅಲ್ಲ, ಅದು ಕನ್ನಡಿ, ನಮ್ಮ ಸಂಸ್ಕೃತಿಯ ಕನ್ನಡಿ. ಅದು ಸಂದೇಶ. ಏನ್ ಸಂದೇಶ? ವಿಜಯನಗರದಲ್ಲಿ ಎಲ್ಲ ಜೊತೆಗಿದ್ದಾಗ ಅಮೋಘವಾಗಿತ್ತು. ಯಾವಾಗ ಒಬ್ರಿಗೊಬ್ರು ಜಗಳ ಶುರುವಾಯ್ತೋ, ಯಾವಾಗ ಒಗ್ಗಟ್ಟನ್ನ ಕಳ್ಕೊಂಡ್ರೋ, ಯಾವಾಗ ದ್ರೋಹಿಗಳು ಒಳಗ್ ಬಂದ್ರು, ಸಾಮ್ರಾಜ್ಯನೇ ಬಿದ್ದೋಯ್ತು. ಹಾಗಾಗಿ ಅದು ಒಂದು ಸಂದೇಶ. ಜೊತೆಗಿದ್ರೆ ಏಕತೆ ಏಳು, ಅನೈಕ್ಯತೆ ಬೀಳು. ಅದೆಲ್ಲದಕ್ಕಿಂತ ಈ ಹಂಪಿ ಒಂದು ಪಾಠ. ಯಾವ ರೀತಿಯಲ್ಲಿ ಪಾಠ? ಅಲ್ಲಿ ನೋಡ್ತಿರಲ್ಲ, ಆ ಕಲ್ಲಿನ ರಥ ಇರ್ಬೋದು, ಆ ಬೇರೆ ಬೇರೆ ಇಲ್ಲಿ ನೋಡುವಂತಹ ಶಿಲೆಗಳು ಎಲ್ಲವೂ ಏನ್ ಆಕಾಶದಿಂದ ಬಿತ್ತೇನೋ, ಎಲ್ಲವೂ ಒಬ್ಬ ಶಿಲ್ಪಿ ಗಮನದಿಂದ ಕೆತ್ತಿರೋದು. ಹಾಗಾಗಿ ಅದು ಶಿಲೆಯಾಗಲಿ ನಿಮ್ಮ ಜೀವನವಾಗ್ಲಿ ಗಮನದಿಂದ ಕೆತ್ತಬೇಕು, ಗಮನದಿಂದ ಕೆತ್ತಬೇಕು. ಸುಮ್ಮನೆ ಯೋಚನೆ ಮಾಡಿ ನೋಡಿ, ಆ ಕಲ್ಲಿನ ರಥ ಹೇಗಾಯ್ತು, ಎಷ್ಟು ಸಾವಿರ ಏಟುಗಳನ್ನ ತಿಂದು ಅದು ಕಲ್ಲಿನ ರಥ ಆಗಿದೆ. ಹಾಗಾಗಿ ಏಟು, ಅವಮಾನ, ಕಾಲೆಳೆಯೋರು ಎಲ್ಲ ನಡೀತಾ ಇರುತ್ತೆ. ಅದನ್ನೆಲ್ಲ ದಾಟಿ ತಾಳ್ಮೆಯಿಂದ ಇದ್ರೆ ಒಂದಲ್ಲ ಒಂದು ದಿನ ಆ ಕಲ್ಲಿನ ರಥದಷ್ಟೇ ಶ್ರೇಷ್ಠವಾದ ಒಂದು ಶಿಲೆಯಾಗುತ್ತೆ ನಿಮ್ಮ ಜೀವನ. ಆ ಶಿಲ್ಪಿಗೆ ಇದ್ದಂತ ಗಮನ, ಆ ಕಲ್ಲಿಗೆ ಇದ್ದಂತ ಸಹನೆ ನಿಮ್ದಾಗ್ಲಿ. ನಿಮ್ಮೆಲ್ರಿಗೂ ಮತ್ತೊಮ್ಮೆ ಈ ಹಂಪಿ ಉತ್ಸವದ ಅಭಿನಂದನೆಗಳು.
ಕನ್ನಡ ಮತ್ತು ಕರ್ನಾಟಕದ ರಾಜಕೀಯ ಇತಿಹಾಸದ ಸುವರ್ಣ ಅಧ್ಯಾಯಗಳಲ್ಲಿ ಒಂದು ಅಂದರೆ ಅದು ವಿಜಯನಗರ ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದ ವಿಸ್ತಾರ, ಸಂಪತ್ತು, ವಿಶ್ವಖ್ಯಾತಿ ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹದಿನೈದನೇ ಶತಮಾನದ ಹದಿನೈದನೇ ಶತಮಾನದ ವಿಶ್ವದ ನಂಬರ್ ಒನ್ ಸಾಮ್ರಾಜ್ಯ ನಮ್ಮ ಕನ್ನಡದು ಮತ್ತೆ ಕರ್ನಾಟಕದು ಆಗಿತ್ತು. ನಾವೆಲ್ಲರೂ ತುಂಬಾ ಹೆಮ್ಮೆ ಪಡುವಂತ ವಿಷಯ. ರಾಜ್ಯ, ಸೈನ್ಯ, ಕಲೆ, ಸಾಹಿತ್ಯ, ಸಂಗೀತ, ದೇವಾಲಯಗಳು, ಹೀಗೆ ಮಾನವ ಜೀವನದ ಪ್ರತಿಯೊಂದು ವಿಭಾಗದಲ್ಲೂ ಯಶಸ್ಸು ಕಂಡ ವಿಜಯನಗರದ ಇತಿಹಾಸ ಮಾತ್ರ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಇತಿಹಾಸದ ಯಾವುದೇ ಸಂದರ್ಭನ ನಾವು ನೋಡಿದರೆ ಆ ರಾಜ್ಯದ, ಆ ದೇಶದ ಯಶಸ್ಸಿನ ಹಿಂದೆ ಒಂದು ದೊಡ್ಡ ಶಕ್ತಿಯಾಗಿ ಕೆಲಸ ಮಾಡುತ್ತೆ, ಅದು ಭಾಷೆ. ಭಾಷೆಯಿಂದ ಸಂವಹನ, ಭಾಷೆಯಿಂದ ಶಿಕ್ಷಣ, ಭಾಷೆಯಿಂದ ಅರಿವು, ಭಾಷೆಯಿಂದ ಜ್ಞಾನ, ಭಾಷೆಯಿಂದ ವಿಜ್ಞಾನ, ಭಾಷೆಯಿಂದ ತಂತ್ರಜ್ಞಾನ. ಆದ್ರಿಂದ ಐನೂರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರೋ ಈ ಹಂಪಿ ಸಮಾರಂಭ ಏನಿದೆ, ಆ ಇದು ಬರೀ ಆ ಹಂಪಿ ಸಮಾರಂಭ ಮಾತ್ರ ಅಲ್ಲ, ಈ ಸಮಾವೇಶ ಒಂದು ಸಣ್ಣ ಸಮಾವೇಶ ಸಮಾವೇಶ ಮಾತ್ರ ಅಲ್ಲ, ಇದು ನಮ್ಮ ಕನ್ನಡದು ಮತ್ತೆ ಸಂಸ್ಕೃತಿಯ ಒಂದು ದೊಡ್ಡ ಹಬ್ಬ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನಾನು ನನ್ನ ನಾನು ಜಾಸ್ತಿ ಏನು ಮಾತಾಡಲ್ಲ, ನಿಮ್ಗೋಸ್ಕರ ಒಂದು ವಚನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಆಮ್, ನಮ್ಮ ಹಂಪಿಯ ಉತ್ಸವ ಅದು ಎಷ್ಟು ದೊಡ್ಡದಾಗಿದೆ ಅಂದ್ರೆ ಈ ಬಸವಣ್ಣನವರ ವಚನದ ಮುಖಾಂತರ ನಾನು ಇದನ್ನ ಹೇಳೋಕೆ ಇಷ್ಟಪಡ್ತೀನಿ. ಜಗತ್ತಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ, ಪಾತಾಳದಿಂದ ಒತ್ತತ್ತ ಬ್ರಹ್ಮಾಂಡದಿಂದ ಒತ್ತತ್ತ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ, ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ. ತುಂಬಾ thanks. Jai Bharat, Jai Karnataka.
ನಾನು ಈ ಅಧಿಕಾರಿಗಳ ಮೇಲೆ ಬರೀ ನಂಬಿಕೆ ಇಟ್ಟಿರಲಿಲ್ಲ, ನಾನು ಬರೀ ನಂಬಿಕೆ ಇಟ್ಟಿರಲಿಲ್ಲ, ವಿಶ್ವಾಸ ಇಟ್ಟಿದ್ದೆ. ಕೇಳ್ಬೋದು ನೀವು, ನಂಬಿಕೆ ಅಂದ್ರೆ ಏನು, ವಿಶ್ವಾಸ ಅಂದ್ರೆ ಏನು ಅಂತ. ಒಂದು ನಿಮಿಷದಲ್ಲಿ ಹೇಳ್ತೀನಿ ನಂಬಿಕೆ ಮತ್ತು ವಿಶ್ವಾಸದ ಡಿಫ್ರೆನ್ಸ್ ಅನ್ನ. ಇದೇ ರೀತಿ ಒಂದು ಫಂಕ್ಷನ್ ನಡಿಬೇಕಾದ್ರೆ ಈ ದೊಂಬರಾಟ ಆಡ್ತಿರ್ತಾರೆ. ದೊಂಬರಾಟ ಅಂದ್ರೆ ಎರಡು ಕಡೆ ಕೋಲಿಟ್ಟು ನಡುವೆ ತಂತಿ ಕಟ್ಟಿರ್ತಾರೆ. ಆ ತಂತಿ ಮೇಲೆ ಒಬ್ಬ ಒಂದು ಕೋಲಿಟ್ಟು ಬ್ಯಾಲೆನ್ಸ್ ಮಾಡಿ ನಡೀತಾ ಇರ್ತಾನೆ. ಅದನ್ನೆಲ್ಲ ಜನ ನೋಡ್ತಾ ಇರ್ತಾರೆ, ಸಾವಿರಾರು ಲಕ್ಷಾಂತರ ಜನ. ಅವನು ನಡಿಬೇಕಾದ್ರೆ ಚಪ್ಪಾಳೆ ಹೊಡಿತಾರೆ ಎಲ್ಲರೂ. ಚಪ್ಪಾಳೆ ಹೊಡೆದಾದ್ಮೇಲೆ ಅವನು ಅವರ ಮಗುನ ತೆಗೆದುಕೊಂಡು ಬ್ಯಾಲೆನ್ಸ್ ಮಾಡ್ತಾನೆ. ಮತ್ತೆ ಎಲ್ಲ ಚಪ್ಪಾಳೆ ಹೊಡಿತಾರೆ. ಕೊನೆಗೆ ಅವನು ಹೇಳ್ತಾನೆ, ನನ್ನ ಹೆಂಡ್ತಿನ ನಾನು ಹೆಗಲ ಮೇಲೆ ಕೂರಿಸಿ ನಾನು ಆ ತಂತಿ ಮೇಲೆ ನಡೀತೀನಿ ಅಂತ. ಎಲ್ಲ ಜನ ಹೌದು ನೀನು ನಡೀತೀಯ ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ ಅವ್ರಂಗೆ ನಡೀತೀಯ ಅಂತ? ಅವನಿಗೆ ಅವನ ಮೇಲೆ ನಂಬಿಕೆ ಇದೆ, ಅವನು ಹೆಂಡ್ತಿನ ಹೆಗ್ಲ ಮೇಲೆ ಕೂರಿಸಿ ತಂತಿ ಮೇಲೆ ನಡೀತಾನೆ ಅಂತ ನಂಬಿಕೆ ಇದೆ. ಆಮೇಲೆ ಅದಾದ್ಮೇಲೆ ಅವನು ಹೇಳ್ತಾನೆ, ನೀವು ಯಾರಾದ್ರೂ ನನ್ನ ಜೊತೆ ಬರ್ತೀರಾ, ನಿಮ್ಮನ್ನು ಹೊತ್ಕೊಂಡು ನಾನು ನಡೀತೀನಿ ಅಂತ ಹೇಳಿ. ಯಾರೂ ಹೋಗಲ್ಲ. ಅವನು ನಡಿಬೇಕಾದ್ರೆ ಚಪ್ಪಾಳೆ ಹೊಡಿತಾರೆ, ಅವನ ಹೆಂಡ್ತಿ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಇಲ್ಲ ನೀನು ಮಾಡ್ತೀಯ ಅಂತ ಅವನಿಗೆ ಕಾನ್ಫಿಡೆನ್ಸ್ ತುಂಬ್ತಾರೆ. ಬಟ್ ನೀವ್ ಯಾರಾದ್ರೂ ಬರೀ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಹತ್ತಲ್ಲ, ಎದುರ್ತಾರೆ. ಯಾಕೆಂದ್ರೆ ಅವನು ಅಲ್ಲಿ ಏನು ತಂತಿ ಮೇಲೆ ನಡೀತಾ ಇದ್ದಾನೆ ದೊಂಬರಾಟ ಮಾಡೋವನು, ಅವನ ಮೇಲೆ ನಿಮಗೆ ನಂಬಿಕೆ ಇದೆ, ಬಟ್ ವಿಶ್ವಾಸ ಇಲ್ಲ ನಿಮಗೆ. ವಿಶ್ವಾಸ ಇದ್ರೆ ನೀವು ಕೂಡ ಅದ್ರ ಮೇಲೆ ನಡೀತಾ ಇದ್ರಿ, ಅದ್ರ ಮೇಲೆ ಅವನ ಮೇಲೆ ಮೇಲೆ ಕೂರ್ತಾ ಇದ್ರಿ. ಹಾಗೆ ನಾನು ಈ ಎಲ್ಲ ಏನು ಐವತ್ತು ಅರವತ್ತು ಅಧಿಕಾರಿಗಳು, ಅದನ್ನ ಬಿಟ್ಟು ಬೇರೆ ಬೇರೆ ಎಲ್ಲ ಅಧಿಕಾರಿಗಳು, ಅನೇಕ ಇಲಾಖೆಗಳು ಎಲ್ಲರೂ ಕೂಡ ನಾನು ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದೀನಿ, ನಂಬಿಕೆಗಿಂತ ಹೆಚ್ಚಾಗಿ. ಆ ವಿಶ್ವಾಸದಿಂದನೇ ಇವತ್ತೇನಾದ್ರೂ ಯಶಸ್ಸು ಬರ್ಲಿಕ್ಕೆ ಕಾರಣ ಆಗಿದೆ. ಆ ಯಶಸ್ಸು ನನಗೆ ತಾವೆಲ್ಲರೂ ಕೊಟ್ಟಿದ್ದೀರಿ, ಬಟ್ ಆ ಯಶಸ್ಸು ಎಲ್ಲ ಈ ಎಲ್ಲ ಅಧಿಕಾರಿಗಳಿಗೆ ಹೋಗ್ಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಅವರಿಗೆ ಈ ವೇದಿಕೆಯಿಂದ ಎಲ್ಲ ಯಶಸ್ಸು ಕೂಡ ಅವರಿಗೆ ಸೇತ್ಲಿ ಅಂತ ಹೇಳ್ತಾ, ಇವತ್ತು ನಾವು ಮೂರು ದಿನಗಳ ಒಂದು ಬಹಳ ಯಶಸ್ಸನ್ನ ಗಳಿಸಿದೀವಿ ಹಂಪಿ ಉತ್ಸವದಲ್ಲಿ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ರೆ, ಏನಾದರೂ ಸಣ್ಣ ಪುಟ್ಟ ಸೌಕರ್ಯಗಳಲ್ಲಿ ಲೋಪದೋಷ ಆಗಿದ್ರೆ ನಾವು ಅವನ್ನ ಗೌರವಿಸ್ತೀವಿ. ಟೀಕೆ ಟಿಪ್ ನಾನು ಹೇಳ್ತಾ ಇದ್ರು ಸರ್, ಅಲ್ಲಿ ಏನೋ ಅದನ್ನ ಹೇಳ್ತಾ ಇದ್ರು, ಸ್ವಲ್ಪ ಲೇಟ್ ಆಯ್ತು ಅಂತಿದ್ರು, ಅಲ್ಲಿ ಏನೋ ಹೋಗ್ಬೇಕಿತ್ತು ಅಂತ. ಟೀಕೆ ಟಿಪ್ಪಣಿಗಳು ಸಹಜ. ಟೀಕೆ ಟಿಪ್ಪಣಿಗಳು ಬಂದಾಗಲೇ ನಾವು ಪರ್ಫೆಕ್ಟ್ ಆಗ್ಲಿಕ್ಕೆ ಸಾಧ್ಯ. ನಿಮ್ಮ ಎಲ್ಲ ಟೀಕೆ ಟಿಪ್ಪಣಿಗಳನ್ನು ಗೌರವಿಸ್ತೀವಿ. ನೀವು ನಮಗೆ ಅಭಿನಂದಿಸಿದ್ದಕ್ಕೆ ನಾವು ನಿಮ್ಮ ನಮಸ್ಕರಿಸ್ತೀವಿ. ಮುಂದಿನ ವರ್ಷ ಆ ರೀತಿ ಯಾವುದೂ ಸಣ್ಣ ಪುಟ್ಟ ಲೋಪದೋಷ ಬರದೇ ರೀತಿಯಾಗಿ ನಾವು ಕ್ರಮ ವಹಿಸ್ತೀವಿ. ಯಾವುದೇ ಒಂದು ಸಭೆಗಳಿರ್ಬೋದು, ಬಹುಶಃ ಯಾರಾದ್ರೂ ಮನೆಯಲ್ಲಿ ಮದುವೆ ಮಾಡಿದ್ರೆ ಗೊತ್ತಿರುತ್ತೆ, ಒಂದು ಸಣ್ಣ ಎರಡು ಸಾವಿರ ಜನ ಮದುವೆ ಬಂದ್ರೆ ಅವ್ರನ್ನ ಮೇಂಟೈನ್ ಮಾಡೋದು ಎಷ್ಟು ಕಷ್ಟ ಅಂತ. ಲಕ್ಷಾಂತರ ಜನ ಬಂದಿದ್ದೀರಿ. ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಕಲಾವಿದರನ್ನ ಅವರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮಲಗಲಿಕ್ಕೆ ಊಟ ವ್ಯವಸ್ಥೆ, ವಸತಿ ಎಲ್ಲ ಸಣ್ಣ ಪುಟ್ಟ ದೋಷಗಳಾಗಿರುತ್ತೆ. ನೀವು ಲಕ್ಷ ಜನ ಇದ್ರೆ ಎರಡು ಲಕ್ಷ ಕಣ್ಣು, ನನಗಿರೋದು ಎರಡೇ ಕಣ್ಣು. ಎರಡು ಕಣ್ಣಲ್ಲಿ ನಿಮ್ಮೆಲ್ಲ ಲೋಪದೋಷಗಳು ಬರದೇ ರೀತಿಯಾಗಿ ನೋಡ್ಬೇಕಾಗಿದ್ದು ನನ್ನ ಟೀಮ್ ಕೆಲಸ ಮಾಡಿದೆ. ಆ ಟೀಮ್ಗೆ ಎಲ್ಲ ಯಶಸ್ಸು ಹೋಗ್ಬೇಕು ಅಂತ ಹೇಳ್ತಾ ಮುಂದಿನ ಕಾರ್ಯಕ್ರಮವನ್ನ ಮಾನ್ಯ ಗೌರವಾಯುತ ಈ ಕಾರ್ಯಕ್ರಮದ ಅಧ್ಯಕ್ಷರಾದ ಗೋಯಪ್ಪ ಸರ್ ಅವರು ಈ ಬಗ್ಗೆ ಮಾತಾಡಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. Thank you, thank you very one.
ಬಂಧುಗಳೇ, ಈ ಹಂಪಿ ಉತ್ಸವ ನಮ್ಮ ರಾಜ್ಯದೊಳಗೆ ಒಂದು ಹೊಸ ಇತಿಹಾಸವನ್ನ ಮಾಡಿದ್ದು, ಉತ್ಸವದ ಹೆಜ್ಜೆಯನ್ನ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ್ದೇ ಈ ಹಂಪಿ ಉತ್ಸವ. ಈ ಹಂಪಿ ಉತ್ಸವದ ಮೆರುಗನ್ನ ರಾಜ್ಯಕ್ಕೆ ಪರಿಚಯ ಮಾಡಿಸಿದವರು ಎಂ ಪಿ ಪ್ರಕಾಶ್ ಸಾಹೇಬ್ರು ಅನ್ನೋದನ್ನ ನಾನು ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ಮಾಡ್ತೀನಿ ಬಂಧುಗಳೇ. ಯಾಕಂದ್ರೆ ಎಂ ಪಿ ಪ್ರಕಾಶ್ ಸಾಹೇಬ್ರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾಗಿ ಬಹಳ ವಿಶೇಷವಾದಂತ ಸಾಧನೆ ಮಾಡಿದ್ರೊಳಗ ಮೊಟ್ಟ ಮೊದಲಿಗರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
ನನಗನ್ಸಿದ ಮಟ್ಟಿಗೆ ಹತ್ತೊಂಬತ್ ನೂರ ಎಪ್ಪತ್ತರೊಳಗ ನನ್ನ ಇಲಾಖೆ ಇತಿಹಾಸದ ಪ್ರಕಾರ ಹತ್ತೊಂಬತ್ತು ಎಪ್ಪತ್ತರೊಳಗ ಕಮಲ್ ಮಹಲ್ ಆವರಣದೊಳಗ ವಾರ್ತಾ ಇಲಾಖೆ ಮತ್ತು ಪ್ರಸ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಇಲಾಖೆಯಿಂದ ಒಂದು ಸಣ್ಣ ಕಾರ್ಯಕ್ರಮ ಪ್ರಾರಂಭ ಆಯ್ತಂತ. ಅದಾದ್ಮೇಲೆ ಹದಿನೇಳು ಹತ್ತೊಂಬತ್ ನೂರ ಎಂಬತ್ತೇಳರೊಳಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಂತ ಎಂ ಪಿ ಪ್ರಕಾಶ್ ಸಾಹೇಬರು ಇದಕ್ಕೊಂದು ವಿಶೇಷ ಮೆರುಗನ್ನು ಕೊಡುವ ದೃಷ್ಟಿಕೋನವನ್ನು ಇಟ್ಕೊಂಡು ಈ ಹಂಪಿ ಉತ್ಸವಕ್ಕೆ ಚಾಲನೆಯನ್ನ ನೀಡಿದಂತವರು, ಇದಕ್ಕೆ ಒಂದು ಹೊಸ ಪರಂಪರೆಯನ್ನ ಮಾಡಿದಂತವರು ಎಂ ಪಿ ಪ್ರಕಾಶ್ ಸಾಹೇಬರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ನೋ ಮಾತನ್ನ ಇತಿಹಾಸವು ಹೇಳ್ತಾ ಇದೆ ಬಂಧುಗಳೇ. ಇದೆಲ್ಲ ಅವತ್ತಿನ ಕಾಲದೊಳಗೆ, ಕಾಲಘಟ್ಟದೊಳಗೆ ಈ ಉತ್ಸವವನ್ನು ಯಾಕೆ ಮಾಡಬೇಕು ಅಂದ್ರೆ, ನಮ್ಮ ಹಿಂದಿನ ರಾಜರು, ಹಿಂದಿನ ಮಹಾಪುರುಷರು ಯಾವ ರೀತಿ ಈ ಕೃಷ್ಣದೇವರಾಯರ ಆಳಿದ್ರು, ಇಲ್ಲಿ ಹಂಪಿಯೊಳಗೆ ಏನೇನು ಇತ್ತು ಅನ್ನೋದನ್ನ ಇವತ್ತು ನಾವು ಕಾಣ್ತಾ ಇದ್ದೀವಿ. ಆದ್ರೆ ಅದನ್ನ ಯುವ ಯುವಕರಿಗೆ, ಯುವ ಜನತೆಗೆ ಮುಟ್ಟಿಸುವಂತ ಕೆಲಸವನ್ನ ಎಂ ಪಿ ಪ್ರಕಾಶ್ ಸಾಹೇಬರಿಂದ ಪ್ರಾರಂಭ ಆಯ್ತು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗಾಗಲೇ ಎರಡ್ ಸಾವಿರ ಹತ್ತರೊಳಗೆ ಕೃಷ್ಣದೇವರಾಯರ ಐದು ನೂರನೇ ಪಟ್ಟಾಭಿಷೇಕ, ಅದನ್ನ ಐದು ನೂರು ವರ್ಷ ಆಯ್ತಂತ ಪಟ್ಟಾಭಿಷೇಕದ ಉತ್ಸವವನ್ನು ಪ್ರಾರಂಭವನ್ನ ಮಾಡಿ ಅವತ್ತು ಅದು ಒಂದು ಇತಿಹಾಸವನ್ನ ಸೇರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದಕ್ಕೆ ಈ ಇತಿಹಾಸವನ್ನ ಸೇರಿಸೋದ್ರ ಜೊತೆ ಜೊತೆಗೆ ಈ ಹಂಪಿ ಉತ್ಸವ ಪ್ರಾರಂಭ ಆದ ಮೇಲೆ ನೆಕ್ಸ್ಟ್ ಪ್ರಾರಂಭ ಆಗಿದ್ದು ಆನೆಗುಂದಿ ಉತ್ಸವ. ಇದು ಎರಡು ಇತಿಹಾಸವನ್ನ ಹೇಳುವಂತದ್ದು. ಕೃಷ್ಣದೇವರಾಯರ ಇತಿಹಾಸವನ್ನ ಹಂಪಿ ಮತ್ತು ಆನೆಗುಂದಿ ಉತ್ಸವವನ್ನ ಮಾಡ ಆದ್ಮೇಲೆ ಚಾಲುಕ್ಯ ಉತ್ಸವ ಪ್ರಾರಂಭ ಆಯ್ತು. ಚಾಲುಕ್ಯ ಉತ್ಸವ ಅವೆಲ್ಲ ಪ್ರಾರಂಭ ಆದ್ಮೇಲೆ ಈಗ ನಾವು ಅಧಿಕಾರಕ್ಕೆ ಬಂದ ಮೇಲೆ, ನಾನು ಶಾಸಕರಾದ ಮೇಲೆ ಕನಕಗಿರಿ ಉತ್ಸವವನ್ನು ಪ್ರಾರಂಭ ಮಾಡಿದ್ವಿ. ಕನಕಗಿರಿ ಉತ್ಸವನು ಹೊರತಲ್ಲ, ಈ ಕೃಷ್ಣದೇವರಾಜರ ಆಡಳಿತದೊಳಗ ಸಾಮಂತ ಅರಸರಾಗಿ ಕೆಲಸವನ್ನ ಮಾಡಿದ್ರು ಕನಕಗಿರಿಯವರು ಅನ್ನೋ ಮಾತನ್ನ ಇಲ್ಲಿ ಹೇಳಲೇಬೇಕಾದಂತ ಅವಶ್ಯಕತೆ ಇದೆ ಬಂಧುಗಳೇ. ಇವತ್ತಿಗೂ ನೀವು ಹಂಪಿಗೆ ಹೋದ್ರ ನಮ್ಮದು ಕನಕಗಿರಿಯ ಗೋಪುರ ಇವತ್ತಿಗೂ ಎಲ್ಲರ ಕಣ್ಣಿಗೆ ಕಾಣುವಂತದ್ದು. ಅದಕ್ಕೆ ಇವತ್ತ ಈ ಕೃಷ್ಣದೇವರಾಯರ ಇತಿಹಾಸ ಬಹಳ ದೊಡ್ಡದಿದೆ. ಆ ಇತಿಹಾಸವನ್ನ ಮರುಕಳಿಸ್ಲಿಕ್ಕೆ ನೋಡ್ರಿ ಇಂಥ ಭವ್ಯ ವೇದಿಕೆ.
ಇದೀಗ ನಿಮ್ಮ ಮುಂದೆ ಶ್ರೀ ಕೃಷ್ಣದೇವರಾಯ ವೈಭವ.
ಒಂದಾನೊಂದು ಕಾಲ ತುಂಗಾ ತೀರದಲ್ಲಿ ಹಕ್ಕ ಬುಕ್ಕರೆಂಬ ಸೋದರರ ಜಾಣ್ಮೆಯಲಿ ಸಂಗಮ ವಂಶ, ಸಾಳ್ವ ವಂಶ, ತುಳುವಂಶ, ಅರವೀಡು ವಂಶ ಕಟ್ಟಿಯಾಳಿದವು ಸುಂದರ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ವಿದ್ಯಾರಣ್ಯರೆಂಬ ಮುನಿಗಳ ಕೃಪೆಯಿಂದ ಬಂಗಾರದ ಯುಗವೊಂದು ಉದಯಿಸಿ ಬಂದು ಕಲಿಗಳ ನಾಡು ಕಲೆಗಳ ಬೀಡು ಎಂದು ಹೆಸರಾಯ್ತು. ಭರತ ಖಂಡದಲ್ಲಿ ಇತಿಹಾಸದ ಪುಟಗಳಲ್ಲಿ, ಭರತ ಖಂಡದಲ್ಲಿ ಇತಿಹಾಸದ ಪುಟಗಳಲ್ಲಿ. ವಿರೂಪಾಕ್ಷನೇ ಅವತರಿಸಿ ಧರೆಗೆ ಬಂದಂತೆ ಓ ವಿಜಯನಗರ ಸಾಮ್ರಾಜ್ಯವನ್ನೇ ಪೊರೆ ಬಂದಾರೋ. ಕನ್ನಡ ರಾಜ್ಯ ರಮ ರಮಣರು ಕವಿ ಸಾಮ್ರಾಟರು, ಕನ್ನಡ ರಾಜ್ಯ ರಮ ರಮಣರು ಕವಿ ಸಾಮ್ರಾಟರು, ಕರುನಾಡ ಕಲಿವರು ಸಿಂಹಾಸನಾಧೀಶರು. ಹರಿಹರ ಬುಕ್ಕರಾಯರಾದಿಯಾಗಿ ನಾಡನ್ನು ಕಟ್ಟಿದ ಧರಣಿಪತಿಗಳ ಪಾದ ಸ್ಮರಿಸುತ್ತಾ ಕನ್ನಡ ಕುಲ ತಿಲಕ ಶ್ರೀಕೃಷ್ಣ ದೇವರಾಯರ ಕಥೆಯ ಹೇಳುವೆ. ಕನ್ನಡ ಕುಲ ತಿಲಕ ಶ್ರೀಕೃಷ್ಣ ದೇವರಾಯರ ಕಥೆಯ ಹೇಳುವೆ, ಸ್ಮರಣೆ ಮಾಡುವೆ ರಾಯರ ಕೀರ್ತಿಯ ಜಗಕ್ಕೆ ಸಾರುವೆ.
ನ್ಯಾಯವೆಲ್ಲಿ ಅಡಗಿದೆ?
ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ ಅಡಗಿದೆ?